ರಸ್ತೆ ದುರಸ್ತಿಯ ಬಗ್ಗೆ ರೊಚ್ಚಿಗೆದ್ದ ಮೂಡುಬೆಳ್ಳೆ ಗ್ರಾಮಸ್ಥರು. ಆರು ವಾರ ಕಳೆದರೂ ಮುಗಿಯದ ರಸ್ತೆ ಕಾಮಗಾರಿ, ವಾಹನ ಸವಾರರ ಪರದಾಟ, ಚಾಲಕರು, ವ್ಯಾಪಾರಿಗಳು, ಸಾರ್ವಜನಿಕರಿಂದ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ. ಬೆಳ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೂಡುಬೆಳ್ಳೆ ಪೇಟೆಯ ನಡುವೆ ಹಾದು ಹೋಗುತ್ತಿರುವ ಉಡುಪಿ ಕಾರ್ಕಳ ಸುಬ್ರಹ್ಮಣ್ಯ ರಾಜ್ಯ ಹೆದ್ದಾರಿಯಲ್ಲಿ ಲೋಕೋಪಯೋಗಿ ಇಲಾಖೆಯ ರಸ್ತೆ ಕಾಮಗಾರಿಯಿಂದಾಗಿ ಪರಿಸರವಿಡೀ ಧೂಳುಮಯವಾಗಿದೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಆಗುತ್ತಿರುವ ತೊಂದರೆಗಳ ವಿರುದ್ಧ ಸಾರ್ವಜನಿಕರು, ರಿಕ್ಷಾ ಚಾಲಕರು, ವ್ಯಾಪಾರಿಗಳು ಶನಿವಾರ ಬೆಳ್ಳೆ ಚರ್ಚ್ ಸ್ವಾಗತ ಗೋಪುರದ ಎದುರು ಪ್ರತಿಭಟನೆಯನ್ನು ನಡೆಸಿದ್ರು. ಬೆಳ್ಳೆ ಸಿಎ ಬ್ಯಾಂಕ್ನ ಅಧ್ಯಕ್ಷ ಬೆಳ್ಳೆ ಶಿವಾಜಿ ಎಸ್ ಸುವರ್ಣ ಮಾತನಾಡಿ, ಆರು ವಾರ ಕಳೆದರೂ ಡಾಮರೀಕರಣ ಕಾಮಗಾರಿ ಪೂರ್ತಿಯಾಗದೆ ಧೂಳುಮಯಗೊಂಡು ಸಾರ್ವಜನಿಕರಿಗೆ ಹಾಗೂ ವ್ಯಾಪಾರಸ್ಥರಿಗೆ ತೊಂದರೆಯುಂಟಾಗುತ್ತಿದೆ ಎಂದರು. ಈ ವೇಳೆ ರಸ್ತೆ ಬಂದ್ ಮಾಡಿ ಎಚ್ಚರಿಕೆಯನ್ನು ನೀಡಲಾಯಿತು. ಸ್ಥಳಕ್ಕೆ ಆಗಮಿಸಿದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಸೋಮನಾಥ್ ಅವರನ್ನು ಬೆಳ್ಳೆ ಗ್ರಾಮೀಣ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ವಿನ್ಸೆಂಟ್ ಫೆರ್ನಾಂಡಿಸ್ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಸೋಮನಾಥ್ ಗುತ್ತಿಗೆದಾರರಿಗೆ ಸೂಚನೆ ನೀಡಿ ಏಪ್ರಿಲ್ ಇಪ್ಪತ್ತ ಎಂಟರಂದು ಕಾಮಗಾರಿಯನ್ನು ಪ್ರಾರಂಭಿಸಿ ಕೂಡಲೇ ಮುಗಿಸುವುದಾಗಿ ತಿಳಿಸಿದ್ರು. ಸಾರ್ವಜನಿಕರು ಕೂಡಲೇ ಕಾಮಗಾರಿ ಮುಗಿಸದಿದ್ದಲ್ಲಿ ಮುಂದಿನ ವಾರ ರಸ್ತೆ ಬಂದ್ ಮಾಡಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನು ನೀಡಿದ್ರು. ಇಲಾಖೆಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಪ್ರತಿದಿನ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದ್ದು, ಇಲಾಖಾಧಿಕಾರಿಗಳು ಕೂಡಲೇ ಗುತ್ತಿಗೆದಾರರಿಗೆ ಸೂಚನೆ ನೀಡಿ ರಸ್ತೆಯನ್ನು ಪೂರ್ಣಗೊಳಿಸಬೇಕು ಎಂದು ಸಾರ್ವಜನಿಕರ ಪರವಾಗಿ ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಮೂಡುಬೆಳ್ಳೆ ಕೇಂದ್ರ ಸ್ಥಳವಾಗಿರುವುದರಿಂದ ಉತ್ತಮ ಚರಂಡಿಯೊಂದಿಗೆ ಸಮರ್ಪಕ ರಸ್ತೆ ನಿರ್ಮಾಣವಾಗಬೇಕಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಶೀಘ್ರ ಕಾಮಗಾರಿ ಪ್ರಾರಂಭಿಸಿ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಪ್ರಯತ್ನ ನಡೆಸುವುದಾಗಿ ತಿಳಿಸಿದರು. ರಿಕ್ಷಾ ಚಾಲಕರು ಮತ್ತು ವ್ಯಾಪಾರಿಗಳು ಕೆಲ ಹೊತ್ತು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದ್ರು. ಪ್ರತಿಭಟನೆಯಲ್ಲಿ ಸಿಎ ಪ್ರೀತೇಶ್ ಡೇಸಾ, ಚಾರ್ಲ್ಸ್ ಕ್ವಾಡ್ರಸ್, ಬೆಳ್ಳೆ ಗ್ರಾಮೀಣ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ವಿನ್ಸೆಂಟ್ ಫೆರ್ನಾಂಡಿಸ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಐಡಾ ಗಿಬ್ಬಾ ಡಿಸೋಜಾ, ಎಜೆ ಡಿಸೋಜಾ, ನಿರಂಜನ್ ರಾವ್ ಬೆಳ್ಳೆ, ರೀತೇಶ್ ಸುವರ್ಣ, ರಿಕ್ಷಾ ಚಾಲಕರು, ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು.
ಉತ್ತಮ ಚರಂಡಿ ಆಗಬೇಕು, ರಸ್ತೆ ಅಗಲೀಕರಣ ಆಗಬೇಕು, ಸಮರ್ಪಕ ರಸ್ತೆ ಆಗಬೇಕು ಅನ್ನುವಂಥ ರೀತಿಯ ಬೇಡಿಕೆ ಇದ್ದಂಥ ಸಮಯದಲ್ಲಿ ಇವಾಗಲೇ ಸರ್ಕಾರದ ಮುಖಾಂತರ ಅದಕ್ಕೆ ಮಂಜೂರಾತಿ ಸಿಕ್ಕಿ ಕಾಮಗಾರಿ ಪ್ರಾರಂಭ ಆಗಿ ಸಾಧಾರಣ ಆರು ವಾರಗಳಾಯಿತು. ಇವತ್ತು ಡಸ್ಟ್ ಎಲ್ಲ ಹಾಕಿ ಆರು ವಾರ ಆಗಿದೆ. ಇವತ್ತು ಆ ಕಾಮಗಾರಿ ನಿರ್ದಿಷ್ಟ ಸಂದರ್ಭದಲ್ಲಿ ಆಗ ಅದು ತೊಡರಾದಂಥ ಸಮಯದಲ್ಲಿ ಇಲ್ಲಿ ಸಾಕಷ್ಟು ಅಪಘಾತಗಳಾಗ್ತದೆ. ಮೊನ್ನೆ ಒಂದು ಮರಣ ಕೂಡ ಆಗಿದೆ. ಇಂಥ ಸಮಯದಲ್ಲಿ ಪ್ರಾಣ ಕಳ್ಕೊಳ್ಳಿಕ್ಕೆ ಅವಕಾಶಗಳಾಗಲಿ ಕೂಡುದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಸಮಸ್ತ ಬಾಂಧವರು, ರಿಕ್ಷಾ ಚಾಲಕರಿರ್ಬೋದು, ಸಾರ್ವಜನಿಕರಿರ್ಬೋದು, ತಾವೆಲ್ಲರೂ ಸೇರಿ ಸಾಂಕೇತಿಕವಾಗಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಹೆಚ್ಚಿನ ಅಂಶ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಕೂಡ ಒಂದು ಅಸ್ತ್ರ. ಬೆಣ್ಣೆ ಕರಗಬೇಕಾಗಿದ್ರೆ ಬಿಸಿ ಮುಟ್ಲೇಬೇಕು. ನೀವು ಇವತ್ತು ಪ್ರತಿಭಟನೆ ಮಾಡ್ತೀರಿ ಅನ್ನುವಂಥ ಒಂದು ಸೂಚನೆ ಸಿಕ್ಕಿದ ಸಮಯದಲ್ಲಿ ನಾನು executive engineer P W D ಅವರಿಗೆ ಮಾತಾಡಿ ಇವತ್ತು ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಕಾಂಟ್ರಾಕ್ಟ್ದಾರರು ಇರಬೇಕು ಅನ್ನುವಂಥ ರೀತಿಯಲ್ಲಿ ಕೇಳ್ಕೊಂಡಿದ್ದೆ. ನೀವೆಲ್ಲ ಬೆಳಗಿನ ಎದ್ದು ದೂರ ದೂರದಿಂದ ಬಂದು ಇಲ್ಲಿ ತೊಂದರೆ ಮಟ್ಟಿಗೆ ತಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಮ್ಮ ಇಂಜಿನಿಯರ್ಸಿಗೆ, ಕಾಂಟ್ರಾಕ್ಟ್ದಾರರಿಗೆ ಇನ್ನೂ ಕೂಡ ಬರಲಿಕ್ಕೆ ಸಮಯ ಆಗಲಿಲ್ಲ.
ಇದು ಸಾಂಗ್ ಇವತ್ತಿನದ್ದು ಸಾಂಕೇತಿಕ ಪ್ರತಿಭಟನೆ. ಒಂದು ಎರಡು ಮೂರು ದಿನದಲ್ಲಿ ಕಾಮಗಾರಿ ಆಗದಿದ್ದರೆ ಖಂಡಿತವಾಗಿ ನಾವು ಎಲ್ಲ ಸೂಕ್ತ ಯಾರಿಗೆ ಇಲಾಖೆಯವರಿಗೆ, ಎಸ್ ಪಿ ಅವರಿಗೆ ತಿಳಿಸಿ ಹೆದ್ದಾರಿ ಬಂದ್ ಮಾಡುವ ಕಾರ್ಯಕ್ರಮ, ಇಡೀ ದಿನ ಹೆದ್ದಾರಿ ಬಂದ್ ಮಾಡುವ ಕಾರ್ಯಕ್ರಮ ಮಾಡ್ತೇವೆ. ಇವತ್ತು ನಾವು ಹೇಳಿದ್ದೇವೆ ನಿಮ್ಮ.
Anil Moodubelle, Prime T V News.